ಇವ್ರ ರೀ ಸ್ವಾಮ್ಯಾರ.
ಇವ್ರ ರೀ?
ಹಾಂ ರೀ.
ಹ್ಞೂ.
ಹ್ಞೂ ಬಾರಪ್ಪ.
ಹೇಳಿದ್ನಲ್ರಿ ಆಗಲ್ಯಾಗ, ಪಾಪ ಬಂದು ಬಾತ್ ಆಯ್ತು, ಅಲ್ಲಿ ಹೊರಗೆ ನಿಂತಿದ್ರಿ ಅವ್ರು.
ಹ್ಞೂ ಹೌದಾ?
ಹಾಂ, ಇವ್ರ ನೋಡ್ರಿ.
ಹ್ಞೂ
ಅದ ಅಜ್ಜಾರ, ನಿಮ್ಮ ಬಗ್ಗೆ ಭಾಳ ಯಾರು ಪವಾಡ ಐತಂತ ನಿಮ್ದು ಕರ್ಕೊಂಬಂದಾರ ನೋಡ್ರಿ.
ಹಾಂ. ಏ ಭಾಳ ಮಂದಿ ಉದ್ಧಾರ ಮಾಡೇನಿ ನಾನು.
ಹೌದ್ರಿ ಅಜ್ಜಾರ, ನೋಡ್ರಿ ನಮ್ಮ ನಮ್ಮನ್ನ ನೋಡ್ರಿ ಬ ಹಾಂ ಹಾಂ ಅಜ್ಜಾರ,
ನೋಡಿದಿಲ್ಲ, ಗೊತ್ತಿಲ್ಲ, ಗಣಿದೇನಿ ಜನ ರೆಡ್ಡಿ ಅದಲ್ಲ, ಅವೆಲ್ಲ ನನ್ನಂತಲ್ಲಿ ಬಂದು ಹೋಗಿಂದನ ಆ ನಮ್ಮನೆ ಬೆಳ್ದ ನಾವು.
ನೋಡ್ರಿ ನಮ್ಮ ಬಡ್ರ ನಟ್ ನೋಡ್ರಿ ಅಜ್ಜಾರ.
ಇಲ್ಲೈತೆ ನೋಡ್ದ ಗೋಲ್ಡನ್ ಇಪ್ಪತ್ತು ತೊಲಿ ಬಾ ವಾಚ್ ಅದು.
ಹಾಂ ಹಾಂ. ಓ
ಅವ್ರ ಅವರ ಕೊಟ್ರಲ್ರಿ ಅದನ್ನ.
ಜನ ರೆಡ್ಡಿನ ಗಿ ಜನ ರೆಡ್ಡಿನ ಗಿಫ್ಟ್ ಕೊಟ್ಟಾನ ಅದನ್ನು.
ಓ, ದೊಡ್ಡ ಪವಾಡ ಐತ್ರಿ ಅಜ್ಜಾರ. ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಹೋಕಾರ ಬಿಡ್ರಿ ನಿಮ್ಮಂತ್ಯಾಕ.
ಹ್ಞೂ
ನೋಡ್ರಿ ನಮ್ಮ ನಟ್ ಬಡ್ರ ನಟ್ ನೋಡ್ರಿ ಅಜ್ಜಾರ.
ನೋಡ್ತಾನೆ ನಮ್ಮ ಬಗ್ಗೆ ಎಲ್ಲ ಹೇಳಿಲ್ಲಪ್ಪ ಅವಂಗ.
ಎಲ್ಲ ಹೇಳ್ರಿ, ಎಲ್ಲ ಮಾತಾಡ್ಬಿಟ್ರಿ.
ಹೌದಾ? ನೋಡ, ಈಗ ಫಸ್ಟ್ನಿಗೆಲ್ಲ ಖರ್ಚು ಬರ್ತೈತಿ. ನೀವು ಹ್ಞೂ ಅಂದ್ರೆ ಹಾಕ್ತಾನಂದ್ರ ಕೈ ಹಾಕದಕ್ಕೆ.
ಹಾಂ ಹಾಂ. ಏ ಮಾಡೋಣ್ರಿ ಅಜ್ಜಾರ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ. ನೀವು ಬಡವದಾನ ಕೊಡಕ್ಕೆ ನಾ ಸಾಲ ಮಾಡಿ ಆದ್ರೂ ತಂದ ನಿಮ್ಗೆ ಒಟ್ಟು ನಮ್ಗೆ ಪಕ್ಕಾ ಆಗ್ಬೇಕು ನೋಡ್ರಿ ಅಜ್ಜಾರ ಅಷ್ಟ.
ಹ್ಞೂ ಏ ಪಕ್ಕಾ ಅದನ್ನು ನೂರಕ್ಕೆ ನೂರ ಐದು ಪರ್ಸೆಂಟೇಜ್ ಮಾಡಿಕೊಡ್ತೇವೆ.
ಆಯ್ತು ತಗೋರಿ ಸರ್. ಹಾಂ ರೀ,
ಆದ್ರೆ ನಾ ಹೇಳ್ದಂಗೆ ಎಲ್ಲ ಕರೆಕ್ಟಾಗಿ ಮಾಡ್ಬೇಕು.
ಆಯ್ತು ರೀ ಸರ್.
ಅದ್ರಾಗ ಒಂದು ಮಿಸ್ ಆತಿ ನಾ ಜವಾಬ್ದಾರಲ್ಲ ಅದಕ್ಕೆ.